ಕೃಷ್ಣ ಅಂದ್ರೆ ಕಿಚ್ಚ ಸುದೀಪ್ ಸರ್, ನಮ್ಮೆಲ್ರಿಗೂ ಅವ್ರ ಒಂಥರ ಕೃಷ್ಣನ್ ತರನೇ.
ಯುಗಾದಿ ಹಬ್ಬ, ದಸರಾ ಹಬ್ಬ ಹೇಗೋ ಇವತ್ತು ನಮ್ಮ ಬಾಸ್ ಹಬ್ಬ, ಹುಟ್ಟುಹಬ್ಬ.
Heartly happy birthday boss.
Dialogue ಹೇಳೋ ರೀತಿ ಸೂಪರ್. ಅವ್ರ ಮಾಸಲ್ಲಿ ಸಖತ್ತಾಗಿ ಕಾಣಿಸ್ತಾರೆ, ಆಮೇಲೆ ಲವರ್ ಬಾಯ್ ಆಗೋ ಸಖತ್ತಾಗಿ ಕಾಣಿಸ್ತಾರೆ ಅವ್ರು.
ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ಏನು ಅಂತ ಎಲ್ರಿಗೂ ಗೊತ್ತು. ಆಕ್ಚುಲಿ ಇವತ್ತು ನಮ್ಮೆಲ್ರಿಗೂ ಒಂಥರ ಹಬ್ಬದ ತರ. ಆಕ್ಚುಲಿ ಇನ್ನು ಗಣೇಶ ಹಬ್ಬ ಎಲ್ಲೋ ಇದೆ, ಇವತ್ತು ನಮಗೆ ಕೃಷ್ಣನ ಹಬ್ಬ. ಕೃಷ್ಣ ಅಂದ್ರೆ ಕಿಚ್ಚ ಸುದೀಪ್ ಸರ್, ನಮ್ಮೆಲ್ರಿಗೂ ಅವ್ರ ಒಂಥರ ಕೃಷ್ಣನ್ ತರನೇ. ಸೊ ಈ ಒಂದು ಹಬ್ಬಕ್ಕೆ ಪ್ರತಿ ವರ್ಷ ಕಾಯ್ತಾ ಇರ್ತೀವಿ. ಮಧ್ಯದಲ್ಲಿ ಒಂದ್ ಎರಡು ವರ್ಷ ಮಿಸ್ ಆಗಿತ್ತು. ಸೊ ಇವಾಗ ತುಂಬಾ ಎಕ್ಸೈಟ್ ಆಗಿದ್ದೀವಿ ಸುದೀಪ್ ಸರ್ಗೆ ಮೀಟ್ ಮಾಡಕ್. ಇವತ್ತು ಮೊದಲನೇದಾಗಿ ನಮ್ಮೆಲ್ಲರ ಕಡೆಯಿಂದ ಸುದೀಪ್ ಸರ್ಗೆ ಹಾರ್ಟ್ಲಿ ಹ್ಯಾಪಿ ಬರ್ಡೇ ಬಾಸ್. ನೂರಾರು ವರ್ಷ ಹೀಗೆ ಇಪ್ಪತ್ತೊಂಬತ್ತು ವರ್ಷ ದಾಟದೇ ಇರೋ ಹಾಗೆ ಇರಿ. ದಯವಿಟ್ಟು ವರ್ಷಕ್ಕೊಂದು ಫಿಲಮ್ನ ನಮಗೆ ಖಂಡಿತವಾಗ್ಲೂ ಕೊಡಿ, ನಾವೆಲ್ಲರೂ ಕಾಯ್ತಾ ಇರ್ತೀವಿ. ಎರಡು ವರ್ಷ ಆಯ್ತು ನಿಮ್ಮ ಫಿಲಮ್ನ ನೋಡಿ, ನಿಮ್ಮನ್ನ ಸ್ಕ್ರೀನ್ ಮೇಲೆ ನೋಡಿ. ಬಿಗ್ ಬಾಸ್ ಅಲ್ಲಿ ಹೇಗೋ ನೋಡ್ಕೊಂಡು ಸ್ವಲ್ಪ ಕಣ್ ತುಂಬ್ಕೊಳ್ತಿರ್ತೀವಿ, ಆಮೇಲೆ ನೀವು ಕಾಣೋದೇ ಇಲ್ಲ. ದಯವಿಟ್ಟು ವರ್ಷಕ್ಕೊಂದು ಫಿಲಮ್ನ ನಮಗೋಸ್ಕರನಾದ್ರೂ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ನಿಮ್ಮ ಆರೋಗ್ಯನೂ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತೀವಿ.
ಮೇಡಮ್, ನೀವು ಅಭಿಮಾನಿ ಅಂತ ಹೇಳಿದ್ರಿ, ಅವರಲ್ಲಿ ಯಾವ ಗುಣಗಳನ್ನ ನೀವು ಜಾಸ್ತಿ ಇನ್ಸ್ಪೈರ್ ಆಗಿ ತಗೊಂಡಿದ್ದೀರಾ?
ಸುದೀಪ್ ಸರ್ರೇ ಇಷ್ಟ, ಅವ್ರು ಏನ್ ಮಾಡಿದ್ರು ಇಷ್ಟ ನಮ್ಗೆ, ಅವ್ರ ಎಲ್ಲಾ ಗುಣಗಳು ಇಷ್ಟ.
ಅವ್ರು ಮಾಡೋದೆಲ್ಲ ಒಳ್ಳೇದೇನೆ, ಅದಕ್ಕೆ ನಮ್ಗೆ
ಅವ್ರ ಅಭಿಮಾನಿಗಳು ಆಗದೆ ಇದ್ರು ಅವ್ರು ಮಾತಾಡೋಂಥದ್ನ ಸ್ಟೋರಿಗೆ ಹಾಕೊಂಡಿರೋದ್ ನಾವು ತುಂಬಾ ನೋಡಿದೀವಿ. ಯಾಕಂದ್ರೆ ಅವ್ರಿಗೆ ಆ ಮಾತುಗಳೆಲ್ಲ ದೇವ್ರಣೆಗೂ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ, ಎಲ್ಲಿ ಕಲ್ತ್ಕೊಂಡ್ ಬರ್ತಾರೆ ಅಂತಾನೂ ಗೊತ್ತಿಲ್ಲ.
ಅವ್ರೊಂಥರ ದೇವದೂತ
ಅವ್ರು ಮಾತಾಡ್ತಿದ್ರೆ ಕೇಳ್ತಾ ಇರ್ಬೇಕು ಅಂತ ಯಾವಾಗ್ಲೂ ಅನಿಸ್ತಾ ಇರುತ್ತೆ. ಅವ್ರ ಮಾತುಗಳು ಇನ್ಸ್ಪೈರ್ ಆಗಿರುತ್ತೆ ಎಲ್ಲಾರ್ಗುನು.
ಅವರಲ್ಲಿ ಯಾವ ಅಂಶನ ನೀವು ರೂಢಿಸ್ಕೊಂಡಿದ್ದೀರಾ ಮೇಡಮ್?
ಸರ್, ಅವ್ರು ಏನ್ ಸೋಷಿಯಲ್ ಸರ್ವಿಸ್ ಮಾಡ್ತಾರಲ್ವಾ, ಬಡವ್ರಿಗೆ ಹೆಲ್ಪ್ ಮಾಡೋದಾಗ್ಬೋದು, ಕಷ್ಟ ಅಂತ ಬಂದವ್ರಿಗೆ ಅವ್ರ ಮನ್ಸು ಯಾವ ರೀತಿ ಮಿಡಿಯುತ್ತಲ್ಲ ಅದನ್ನೇ ನಮಗೂ ಕಲ್ಸ್ಕೊಟ್ಟಿದ್ದಾರೆ. ಅವ್ರು ಯಾವ ಹಾದಿಯಲ್ಲಿ ನಡ್ಕೊಂಡು ಹೋಗ್ತಿದಾರೋ ಅವ್ರ ಹಾದಿಯಲ್ಲಿ ನಾವು ನಡೆಯಕ್ಕಾಗಲ್ಲ, ಅಟ್ಲೀಸ್ಟ್ ಆ ಚಿಕ್ಕ ಹಾದಿನ ನಾವು ಪಾಲಿಸ್ಕೊಂಡು ಹೋಗ್ತೀವಿ.
ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಅವರಿಗೆ?
ನೂರು ವರ್ಷ ಸುಖವಾಗಿರಿ ಅಂತ ಕೇಳ್ತೀವಿ.
ಚೆನ್ನಾಗಿರ್ಲಿ, ಆರೋಗ್ಯವಾಗಿರ್ಲಿ.
ಬೆಂಗಳೂರಿಂದಾನೆ ಸರ್, ನಮ್ದೆಲ್ಲ ಇಲ್ಲೇ ಕತ್ರಗುಪ್ಪೆ ಸರ್. ಹಾ,
ಕತ್ರಗು
ನಮ್ದು ಹೆಬ್ಬುಲಿ ಹುಡುಗಿಯರು ಹಾಗೂ ಕಿಚ್ಚ ಅಭಿವೃದ್ಧಿ ಅಂತ ಗರ್ಲ್ಸ್ ಟೀಮ್ ಇದೆ. ಸೊ ನಾವು ಏಳರಿಂದ ಎಂಟು ವರ್ಷದಿಂದ ಈ ಟೀಮ್ನ ನಡ್ಸ್ಕೊಂಡ್ ಬರ್ತಾ ಇದೀವಿ. ಕೆ ತ್ರಿಬಲ್ ಎಸ್ ಸಂಘ ಇದು.
ಸುದೀಪ್ ಸರ್ ಮೀಟ್ ಮಾಡಿದ್ರ ಸರ್?
ಮಾಡಿದೀವಿ ಸರ್.
ಇನ್ನು ಇಲ್ಲ.
ಇನ್ನ ಮೀಟ್ ಮಾಡಿಲ್ಲ ಸರ್, ಮಾಡ್ಬೇಕು. ಇವಾಗ ಕಾಯ್ತಾ ಇದೀವಿ. ಆಕ್ಚುಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಬಂದು ಕಾಯ್ತಾ ಇದೀವಿ.
ಎರಡು ವರ್ಷ ಆದ್ಮೇಲೆ ಇವಾಗ ಮೀಟ್ ಮಾಡ್ತಾ ಇರೋದು.
ನೋಡಿದ್ವಿ, ಬಟ್ ಹತ್ರದಿಂದ ಇನ್ನೂ ನೋಡಿಲ್ಲ, ನೋಡ್ಬೇಕು. Thank you sir.
Okay, thank you.
ಬೆಂಗಳೂರಿಂದ ಇದೇವ್ರೆ.
ಬೆಂಗಳೂರೇನೇನೆ. ಏನ್ ವಿಶೇಷ ಮೇಡಮ್ ಇವತ್ತು?
ಇವತ್ತು ಹಬ್ಬ ಅಂತಾನೆ ಹೇಳ್ಬೋದು. ಯುಗಾದಿ ಹಬ್ಬ, ದಸರಾ ಹಬ್ಬ ಹೇಗೋ ಇವತ್ತು ನಮ್ಮ ಬಾಸ್ ಹಬ್ಬ, ಹುಟ್ಟುಹಬ್ಬ. ಹಾಗಾಗಿ ವಿಶ್ ಮಾಡ್ಬೇಕು ಅಂತ ಸಂಜೆ ಬೆಳಗಿನ ಜಾವ ಏಳು ಗಂಟೆಗೆ ಬಂದ್ಬಿಟ್ಟಿದೀವಿ. ಫುಲ್ ಎಲ್ಲಾರ ಎಂಜಾಯ್ ಮಾಡ್ತಾ ಇದ್ವಿ. ನಮ್ಮ ಬಾಸ್ಗೋಸ್ಕರ ವೇಟ್ ಮಾಡ್ತಿದೀವಿ. ನಂಗೆ ಬಾಸ್ ಅಂದ್ರೆ ಸಖತ್ ಇಷ್ಟ, ಸುದೀಪ್ ಸರ್ ಅಂದ್ರೆ.
ಸುದೀಪ್ ಸರ್ ಅಲ್ಲಿ ಮೇಡಮ್ ನೀವು ಫ್ಯಾನ್ ಆಗೋದಕ್ಕೆ ಅವ್ರ ಗುಣ ಏನ್ ಗುಣ ಇಷ್ಟ ಆಯ್ತು ಅವರಲ್ಲಿ ನಿಮಗೆ?
ಸರ್ ಅವ್ರ ಡೈಲಾಗ್ ಹೇಳೋ ರೀತಿ ಸೂಪರ್. ಅಂಡ್ ಅವ್ರ ವಾಯ್ಸ್ ಅಂತೂ ಸಖತ್ತಾಗಿದೆ. ಅಂಡ್ ಅವರು ಸ್ಟೈಲ್ ಅಂದ್ರೆ ಅವ್ರ ಕಾಸ್ಟ್ಯೂಮ್ ಹಾಕ್ತಾರಲ್ಲ, ಪ್ರತಿಯೊಂದೂ ಸೂಪರ್ ಆಗಿರುತ್ತೆ. ಅಂಡ್ ವಾಕಿಂಗು ಸ್ಟೈಲ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಇಂಥದ್ದು ಇಷ್ಟ ಇಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಇಷ್ಟ ನನಗೆ.
ಅವರಲ್ಲಿ ಯಾವ ಗುಣ ಮೇಡಮ್ ನಿಮ್ಗೆ ಇಷ್ಟ ಅವರಲ್ಲಿ, ಸುದೀಪ್ ಸರ್?
ಸರ್, ಅವ್ರು ಏನೇ ಬಂದ್ರು ಒಬ್ರು ಮನ್ಸಿಗೆ ನೋವು ಮಾಡ್ದಲೆ ಅದನ್ನ ಈಸಿಯಾಗಿ ಸಾಲ್ವ್ ಮಾಡ್ತಾರೆ. ತುಂಬಾ ಟೈಮ್ ತಗೊಂಡು ಇಂಟೆಲಿಜೆಂಟ್ ಆಗಿ ಸ್ಮಾರ್ಟ್ ಆಗಿ ಅವ್ರು ಏನೇ ಪ್ರಾಬ್ಲಮ್ ಬಂದ್ರು ಈಸಿಯಾಗಿ ಬಿಗ್ ಬಾಸ್ ನಡ್ಸ್ಕೊಡ್ತಾರಲ್ಲ ಸರ್. ನಾನು ಬಿಗ್ ಬಾಸ್ ನೋಡೋದೇ ಅವರಿಗೋಸ್ಕರ. ಬಿಗ್ ಬಾಸ್ ಅಂದ ತಕ್ಷಣ ನೆನಪಾಗೋದು ಸುದೀಪ್ ಸರ್. ಅವ್ರ ವೀಕೆಂಡ್ ಬಂತು ಅಂತನೇ ಅವರು ಎಂಥ ಪ್ರಾಬ್ಲಮ್ ಆಗಿರ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಷ್ಟು ಕೂಲಾಗಿ ಈಸಿಯಾಗಿ ನಡ್ಸ್ಕೊಡ್ತಾರೆ. ಆ ಥರದ್ದು ಒಂದು ಟ್ಯಾಲೆಂಟ್ ನಂಗೆ ಸಖತ್ ಇಷ್ಟ ಅವರಲ್ಲಿ.
ಮುಂದಿನ ದಿನಗಳಲ್ಲಿ ಸುದೀಪ್ ಸರ್ನ ಯಾವ್ಯಾವ ತರ, ಯಾವ್ಯಾವ ವಿಧ ಸಿನಿಮಾದಲ್ಲಿ ಯಾವ ತರ, ಯಾವ ಆಕ್ಟಿಂಗ್ ಅಲ್ಲಿ ಬಯಸ್ ನೋಡಕ್ ಬಯಸ್ತೀರಾ?
ಸರ್, ಅವ್ರು ಮಾಸಲ್ಲಿ ಸಖತ್ತಾಗಿ ಕಾಣಿಸ್ತಾರೆ, ಆಮೇಲೆ ಲವರ್ ಬಾಯ್ ಆಗೋ ಸಖತ್ತಾಗಿ ಕಾಣಿಸ್ತಾರೆ. ಅವ್ರು ಯಾವ್ದು ಮಾಡಿದ್ರು ನಾನು ಅಕ್ಸೆಪ್ಟ್ ಮಾಡ್ತೀನಿ ಸರ್. ಇನ್ನು ಹುಚ್ಚ ಮೂವಿ ಥರ, ಕಿಚ್ಚ ಮೂವಿ ಥರ, ಇನ್ನು ಮುಸ್ಸಂಜೆ ಮಾತು ಥರ, ಎಲ್ಲ ಸ್ಪರ್ಶ ಮೂವಿ ಥರ ಇನ್ನೂ ಬರಲಿ ಸರ್, ಬರ್ತಾ ಇರಲಿ ಮೂವೀಸ್.
ಸುದೀಪ್ ಸರ್ಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಅವ್ರಿಗೆ ಮುಂದಿನ ಪ್ರಾಜೆಕ್ಟಿಗೆ ಆಲ್ the best ಹೇಳ್ತಾ, ಮ್ಯಾಕ್ಸ್ ಮೂವಿಗೂ ಕೂಡ ಆಲ್ the best ಹೇಳ್ತಾ, ಮುಂದಿನ ಫ್ಯೂಚರ್ ಒಳ್ಳೇದಾಗಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.